ಇಲ್ಲ, ಒಂದೇನಂದ್ರೆ ಆ್ಯಕ್ಚುಲಿ ಈಗ ನಮ್ಮ ಹಿರಿಯರು ಅಂದರೆ ನಾವು ಆ್ಯಕ್ಚುಲಿ ಅವ್ರನ್ನ ನೋಡಿ ಕಲ್ತ್ಕೊಂಬಂದಂಥವ್ರು. ಅವ್ರು ಹಿರಿಯರು ಬಂದು ಹೇಳಿದಾಗಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ಳೋದು ಸರಿ. ಸೊ ಇವತ್ತು ಆ್ಯಕ್ಚುಲಿ ಸೋಮಮ್ ಆಗಲಿ ಎಲ್ಲರೂ ಆಗಲಿ ಬಂದು ನಮ್ಗೆ ಇದು ಮಾಡೋದು. ಸೊ ಅದೇ ಒಂದು ದೊಡ್ಡದಲ್ವಾ, ನಮ್ಮ ಸೆಲೆಬ್ರಿಟಿಗಳು ಬಂದು ಆ್ಯಕ್ಚುಲಿ ನಮ್ಗೆ ಒಂದು ಆಶೀರ್ವಾದ ಮಾಡಿದ್ರೆ ತುಂಬ ದೊಡ್ಡದಲ್ಲ.
ಇದು ದರ್ಶನ್ ಅವ್ರ ಗೆಲುವಲ್ಲ ಅಥವಾ ನಿಮ್ಮ ಗೆಲುವಲ್ಲ, ರಾಜವ್ರ ಗೆಲುವಲ್ಲ, Industry ಗೆಲುವು. Industry ಒಂದು ಗೆಲುವು ಬೇಕಾಗಿತ್ತು ಇವತ್ತು.
ಕರ್ನಾಟಕದ ಗೆಲುವು ಸರ್, Industry ಬಿಟ್ಬಿಡಿ, ಇದು ಕರ್ನಾಟಕದ ಗೆಲುವು ಸರ್.
ಅದೇ ಅದು Industry
ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್? ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತೇಳಿ.
ಅವತ್ತು ಹೇಳಿದ್ವಿ ಸರ್.
ಸೊ ಅದು ಇದು ಒಂದೇ ಅಲ್ವಾ ಸರ್?
ಅಂದ್ರೆ ಈ ಒಂದು ಸಂಭ್ರಮಕ್ಕೆ
ಸರ್ ಪ್ರಶ್ನೆ ಅಲ್ಲಿ ಕೇಳಿದ್ರೆ, ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಲ್ವಾ ಸರ್ ತಿರುಗ್ತೀನಿ? ಇಲ್ಲ, ನೀವು ಇಲ್ಲಿಗೆ ಬಂದ್ಬಿಟ್ರೆ ಓಕೆ.
ಕ್ಯಾಮ್ರಾ ಅಡ್ಡ ಆಗ್ಬಿಡುತ್ತೆ.
ಸಿನಿಮಾ ಎಷ್ಟನೇ ಸಲ ನೀವು ನೋಡಿದ್ರಿ ಇವತ್ತು?
ನಂದಿದ್ದು ಎರಡನೇ ಸಲಮ್ಮ, ಎರಡನೇ ಸಲನೇ ನೋಡ್ತಾ ಇರೋದು.
ನಿಮ್ಗೆ ಸಿಕ್ಕಂತ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು, ಯಾರಿಂದ ಸರ್ Industry?
ಇನ್ನು ಯಾವುದೂ ಇಲ್ಲ ಸರ್, ಚೆನ್ನಾಗಿದೆ ಅಂದ್ರೆ thank you. ಇಲ್ಲ, ಯಾರ್ಯಾರಿಗೂ ಎಲ್ಲೋ ಒಂದ್ ಕಡೆ ಟಚ್ ಆಗಿರುತ್ತೆ ಅಂತ, ಸೊ ಅದಕ್ಕೋಸ್ಕರ ಅಷ್ಟೇ.
ನಿಮಗೆ
ಇಡೀ ಸಿನಿಮಾಲ್ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತೀನಿ, ಎಲ್ಲಾನು ಅಷ್ಟೇ.
ಸರ್, ಎರಡು ಗೆಟಪ್ ಅದು ಹಾಕೋಬೇಕಾದ್ರೆ ನಿಮ್ಮ ಅಭಿಮಾನಿಗಳು ಕೂಡ ನಿಮ್ಗೂ ಒಂದು ಹೆಂಗ್ ತಗೋತಾರೆ ಅನ್ನೋದು ಸ್ಟಾರ್ಟಿಂಗ್ ಈಗೆಲ್ಲ ಒಪ್ಕೊಂಡಿದ್ದಾರೆ.
ಹಾ
ಹೇಗ
ಸರ್, ಮಾಡಿದವ್ರು ಇವರು ಸರ್, ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್, ಅದಕ್ಕೆ ಬರ್ದವ್ರು ಇಲ್ಲಿದ್ದಾರೆ ಸರ್, ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್. ಇವ್ರಿಷ್ಟು ಜನ ನಾಲ್ಕು ಜನ ಸೇರಿ ತಟ್ಟಿದ್ದು ಪಾತ್ರ ಸರ್ ಅಷ್ಟೇ. ಇನ್ನೇನಿಲ್ಲ.
ಒಟ್ಟಾರೆ ನಿಮ್ಮ ಫ್ಯಾನ್ಸಿ ಮಧ್ಯ ಕನ್ನಡದ ಅಭಿಮಾನಿಗಳಿಗೆಲ್ಲ ಏನ್ ಹೇಳ್ತೀರಿ ಸರ್? ಎಲ್ಲ ಒಂದು ರೈತರಿಗೆ ಒಂದ್ ಕಡೆ ಮೆಸೇಜ್,
ನಾನು ಹೇಳೋದು ಬೇಡ ಸರ್, ಅಲ್ಲ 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 ಸರ್, ನಾನು ಹೇಳೋದು ಬೇಡ ಸರ್, ಅವ್ರು ಹೇಳ್ತಾ ಇದ್ರಲ್ಲ ತಗೊಳ್ಳೋಣ ಫಸ್ಟ್. ನಾನೇನು ಕೇಳಿ ಈಗಲೇ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ ಅಂದ್ರೆ ಇನ್ನೂ ಟೈಮ್ ಇದೆ ಹೇಳಕ್ಕೆ. ಎಲ್ಲಿಗಮ್ಮ?
ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಆ ಥರ
ಅದು ನಮ್ಮ ಪ್ರೊಡ್ಯೂಸರ್ಗೆ ಕೇಳ್ಬೇಕಮ್ಮ, ನೀವು ನನಗೆ ಕೇಳಿದ್ರಮ್ಮ ಅವ್ರು ಪ್ಲಾನ್ ಮಾಡ್ಬೇಕಲ್ಲಮ್ಮ.
ಸರ್, ಈ ಸಿನಿಮಾದಲ್ಲಿ ಒಂದು ಇಡೀ ಇಂಡಿಯಾಗೆ ಸೇರ್ಬೇಕಾಗಿರೋಂತ ಒಂದು ಕಂಟೆಂಟ್ ಇದೆ. ಹಂಗಾಗಿ ಇದು ಬರೀ ಕನ್ನಡದಲ್ಲಿ, ಹೌದು ಸರ್,
ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್, ಹಾಗೆ ಇನ್ನೊಂದ್ಸಲ ಏನಕ್ಕೆ ಅದು?
ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು. ಇದು ಬೇರೆ ಭಾಷೆಗಳಿಗೆ ನೀವು ತಲುಪಬೇಕಂದ್ರೆ ಬೇರೆ ಟೀಮ್ ಎಲ್ಲ ಸೇರಿ ಏನ್ ಪ್ರಯತ್ನಗಳು ಮಾಡ್ತಿದ್ದೀರಾ ಅಂತ?
ಹ್ಮ್ ಹ್ಮ್ ಗೊತ್ತಿಲ್ಲ ಸರ್, ಅದು ಏನು ಅವ್ರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್. ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್, ಅವ್ರು ಹೇಳ್ತಾರೆ. ಓಕೆನಾ?
ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೂ ಕೂಡ ಇವ್ರ ಪಾತ್ರ.
ಕಲಾವಿದ ಅನಿಸ್ಕೊಂಡು ಮಣ್ಗೋಗೋ ತನಕ ಅವ್ನು ಆಕ್ಚುಲಿ ಸಮಾಧಾನ ಪಡಲ್ಲ ಸರ್. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ. ಯಾರನ್ನಾರು ಕೇಳಿದ್ರೆ ಸರ್, ಹೌದಪ್ಪ ಹ್ಯಾಪಿ ನಾವು ಅಂತ ಅಂದ್ಬಿಟ್ಟು. ಹಾಂ ಅಲ್ವಾ? ಸೊ thank you ಎಲ್ಲರಿಗೂ. ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ, ಹಾಗೇನೆ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಇವತ್ತು ನಮ್ಮ ಜೊತೆಗೆ ಸೇರಿದ್ದಕ್ಕೆ. ಸೊ kaatera ಸಿನಿಮಾಗೆ ಅವ್ರು ತೋರಿಸ್ತಾರೆ ಪ್ರೀತಿ, ನೀವುಗಳು ತೋರಿಸ್ತಾರೆ ಪ್ರೀತಿ. ಸೊ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳ್ತೀನಿ. Thank you.